ಇವತ್ತಿನ ಕ್ಲಾಸಲ್ಲಿ, ಇವತ್ತಿನ ಇಂಗ್ಲಿಷ್ ರೀಡಿಂಗ್ ರೈಟಿಂಗ್ ಕ್ಲಾಸಲ್ಲಿ ನಾವೇನ್ ಕಲಿತೀವಿ ಅಂದ್ರೆ ಒಂದು ವಿಚಿತ್ರವಾದ ಒಂದು ಹೊಸ ವಿಷಯನ, ಒಂದು ಹೊಸ ಸ್ಪೆಲ್ಲಿಂಗ್ ರೂಲ್ನ ಕಲಿತೀವಿ. ಅಂದ್ರೆ ಒಂದು ಸ್ಪೆಲ್ಲಿಂಗ್, ಒಂದು ಅಕ್ಷರ ಎಲ್ಲಿ ಬಂದಾಗ ಯಾವ್ಯಾವ ತರ ಸೌಂಡ್ ಮಾಡುತ್ತೆ ಅನ್ನೋದು ನಮಗೆ ತುಂಬಾ ಮುಖ್ಯವಾಗಿ ಗೊತ್ತಿರಬೇಕು. ಕನ್ನಡದಲ್ಲಿ ಇರೋ ತರ ಕನ್ನಡದಲ್ಲಿ ಯಾವುದೇ ಒಂದು ಅಕ್ಷರ ಎಲ್ಲೇ ಬರಲಿ ಅದೇ ಉಚ್ಚಾರಣೆ ಹೇಳ್ತೀವಿ. ಇಂಗ್ಲಿಷಲ್ಲಿ ಹಾಗಿರೋದಿಲ್ಲ. ಒಂದು ಅಕ್ಷರಕ್ಕೆ ಒಂದಕ್ಕಿಂತ ಜಾಸ್ತಿ ಸೌಂಡ್ಸ್ ಇರೋದ್ರಿಂದ ಅದು ಎಲ್ಲಿ ಬಂದಾಗ ಯಾವ ತರ ಉಚ್ಚಾರಣೆ ಮಾಡಬೇಕು ಅನ್ನೋದನ್ನ ನಮಗೆ ಸರಿಯಾಗಿ ಗೊತ್ತಿದ್ರೆ ಮಾತ್ರ ನಮಗೆ ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ನಮಗೆ ಸ್ಪಷ್ಟವಾಗಿ 100% ನಾವು ಕಲಿಬಹುದು. ಓಕೆ, ಸೊ ಈಗಾಗಲೇ ನಾನು ಹಲವಾರು ಅಕ್ಷರಗಳಿಗೆ ಬೇರೆ ಬೇರೆ ಸೌಂಡ್ಸ್ ಎಲ್ಲಿ ಬರುತ್ತೆ ಅಂತ ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಕಳೆದ ಕ್ಲಾಸಲ್ಲಿ ನಾನು ಎಕ್ಸ್ ಅನ್ನೋ ಅಕ್ಷರ, ಎಕ್ಸ್ ಅಕ್ಷರಕ್ಕೆ ಎಷ್ಟು ಸೌಂಡ್ಸ್ ಇದೆ ಅಂತ ನಾನು ಹೇಳ್ಕೊಟ್ಟಿದ್ದೆ. ಈಗ ವೈ ಅಕ್ಷರಕ್ಕೆ ಬೇರೆ ಬೇರೆ ಸೌಂಡ್ಸ್ ಇದೆ ಅಂತ ಹೇಳಿದ್ರೆ ನಂಬ್ತೀರಾ? ನಂಬಲೇಬೇಕಾಗುತ್ತೆ. ಯಾಕೆ ಗೊತ್ತಾ? ವೈ ಅಕ್ಷರಕ್ಕೂ ಸಹ ಅದರದೇ ಆದ ಸ್ಪೆಲ್ಲಿಂಗ್ ರೂಲ್ಸ್ ಇದೆ. ವೈ ಬಂದಾಗ ಐ ಅಂತ ಹೇಳ್ಬೇಕಾ, ಅಥವಾ ಇ ಅಂತ ಹೇಳ್ಬೇಕಾ, ಅಥವಾ ಯ ಅಂತ ಹೇಳ್ಬೇಕಾ? ಅದು ಯಾವ ಸೌಂಡ್ಸ್? ನಾವು ಫೋನಿಕ್ಸ್ ಅಲ್ಲಿ ನಾವು ತಿಳ್ಕೊಂಡಿರೋದೇನು, ವೈ ಅಕ್ಷರಕ್ಕೆ ಯ ಅಂತ ಸೌಂಡ್ ಇದೆ ಅಂತ ನಾನು ಹೇಳಿದ್ದೆ. ಬಟ್ ಹೋಗ್ತಾ ಹೋಗ್ತಾ ಸೌಂಡ್ ಚೇಂಜ್ ಆಗುತ್ತೆ ಅಂತ ನಾನು ಹೇಳಿದ್ದೆ. ಓಕೆ, ಸೊ ಬನ್ನಿ ಇವತ್ತಿನ ಕ್ಲಾಸಲ್ಲಿ ನಾವು ವೈ ಅಕ್ಷರಕ್ಕೆ ಎಷ್ಟು ಸೌಂಡ್ಸ್ ಇದೆ, ಅದನ್ನು ಪ್ರೊನೌನ್ಸ್ ಮಾಡೋದು ಹೇಗೆ, ಎಲ್ಲೆಲ್ಲಿ ಬರುತ್ತೆ, ಅದರ ರೂಲ್ಸ್ ಏನು ಅನ್ನೋದನ್ನ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಓಕೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆ ಥರ ತುಂಬಾ ವರ್ಡ್ಸ್ ಇದೆ ನೋಡಿ ನಿಮಗೆ. Magnify, verify, classify, phi. Phi ಅಂತ ಬರೋದೆಲ್ಲ, ಫೈ ಅಂತ ಬರೋದೆಲ್ಲ ನಿಮಗೆ, ಫೈ ಅಂತ ಬರೋದೆಲ್ಲ ಐ ಸೌಂಡೇ ಬರುತ್ತೆ ಕೊನೆಗೆ. ಆಮೇಲೆ ನೆಕ್ಸ್ಟ್ ನೋಡಿ, ಸೊ ಇದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಯಾವಾಗ ವೈ ಫಸ್ಟ್ ಸಿಲಬಲ್ನ ಕೊನೆಯಲ್ಲಿದ್ದಾಗ ಅದು ದೀರ್ಘ ಐ ಶಬ್ದವನ್ನು ಹೇಳುತ್ತದೆ. ಫಸ್ಟ್ ಸಿಲಬಲ್ನ ಕೊನೆಯಲ್ಲಿ, ಕರೆಕ್ಟಾಗಿ ನೋಡಿ, ಯಾವಾಗ ಓಕೆ, ಸೊ ಇಲ್ಲಿ ನೋಡಿ, ಯಾವಾಗ ವೈ ಫಸ್ಟ್ ಸಿಲಬಲ್ ನ ಕೊನೆಯಲ್ಲಿದ್ದಾಗ, ಕೊನೆಯಲ್ಲಿ ಫಸ್ಟ್ ಸಿಲಬಲ್ ಏನು? ಈಗ ಸೈಕಲ್, ಸೈಕಲ್, ಸೈಕಲ್. ಸೊ ಸಾಯಿ ಒಂದು ಸಿಲಬಲ್, ಕಲ್ ಒಂದು ಸಿಲಬಲ್, ಹೌದು ತಾನೆ? ಸೈ ಒಂದು ಸಿಲಬಲ್, ಕಲ್ ಒಂದು syllable. Okay, so cycle. So ಇದು ಫಸ್ಟ್ ಸಿಲಬಲ್, ಫಸ್ಟ್ ಸಿಲಬಲ್ ಇದೆ, ಕೊನೆಯಲ್ಲಿದೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಸೈಕಲ್ ಇದು ಇಲ್ಲಿಗೆ ಕ್ಲೋಸ್ ಆಯ್ತು. ಒಂದು ಸಿಲಬಲ್, ಸಿಲಬಲ್ ಅಂತ ನೋಡ್ತಾ ಇದೀವಿ, ಸ್ಪೆಲ್ಲಿಂಗ್ ನೋಡ್ಬೇಡಿ. ಸಿಲಬಲ್, ಒಂದು ಸಿಲಬಲ್ ಇಲ್ಲಿಗೆ ಕ್ಲೋಸ್ ಆಯ್ತಲ್ವಾ? ಇದು ಕ್ಲೋಸ್ ಆಯ್ತು ಸಿಲಬಲ್. ಇದು second syllable. So first syllable ಇಲ್ಲಿಗೆ ಕ್ಲೋಸ್ ಆಯ್ತು. ಸೊ ಫಸ್ಟ್ ಸಿಲಬಲ್ದು ಸ್ಟಾರ್ಟಿಂಗ್ ಏನು? ಸಿ. ಕೊನೆ ಏನು? ವೈ. ಸೊ ನಾನು ಹೇಳ್ತೇನೆ ಕೊನೆಯಲ್ಲಿ ಇದ್ದಾಗ, ಇಲ್ಲಿ ಕೊನೆಯಲ್ಲಿ ತಾನೇ ಇದೆ, ಕೊನೆಯಲ್ಲಿದ್ದಾಗ ಇದನ್ನ ನಾವು ಐ ಅಂತ ಹೇಳ್ತೀವಿ. ಕೊನೆಯಲ್ಲಿದೆ, ಅದಕ್ಕೆ ನಾವು ಐ ಅಂತ ಹೇಳ್ತೀವಿ. ಅದಕ್ಕೆ ಅದು ಸೈಕಲ್ ಅಂತ ಹೇಳ್ತೀವಿ ಹೊರತು ಸಿಕಲ್ ಅಂತ ಹೇಳಲ್ಲ. ಅರ್ಥ ಆಯ್ತಾ? ಸೈಕಲ್ ಅಂತ ಹೇಳ್ತೀವಿ, ಸಿಕಲ್ ಅಂತ ಹೇಳಲ್ಲ. ಓಕೆ, ಇದು ಅಷ್ಟೇನೆ, ಸೈಕ್ಲೋನ್, ಸೈಕ್ಲೋನ್. ಸೊ ಈಗ ಒಟ್ಟು ವೈಗೆ ನಾವು ಎಷ್ಟು ಸೌಂಡ್ಸ್ ನೋಡಿದ್ವಿ? ಒಂದು ಯ, ಯ, ಯ. ಯ ಎಲ್ಲಿ ಬರುತ್ತೆ? ಪದದ ಸ್ಟಾರ್ಟಿಂಗ್ ಅಲ್ಲಿ ಬರುತ್ತೆ ಅಥವಾ ಸಿಲಬಲ್ ಸ್ಟಾರ್ಟಿಂಗ್ ಅಲ್ಲಿ ಬರುತ್ತೆ. ಪದದ ಸ್ಟಾರ್ಟಿಂಗ್ ಅಲ್ಲಿ ಬರುತ್ತೆ ಅಥವಾ ಸಿಲಬಲ್ ಸ್ಟಾರ್ಟಿಂಗ್ ಬರುತ್ತೆ. ಈಗ ಸಿಲಬಲ್ ಅಂದ್ರೆ ಏನಂತ ನೀವು ಕರೆಕ್ಟ್ ಆಗಿ ಎಲ್ರಿಗೂ ಗೊತ್ತಿರ್ಬೇಕು ಈ ಲೆವೆಲ್ ಅಲ್ಲಿ. Syllable, cycle, cycle, cyclone. Okay, syllable start ಆಗೋದು ಇಲ್ಲಿ ಯಾವ ಸಿಲಬಲ್ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ? ಇಲ್ಲಿ ಸಿ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಕ್ಲೋನ್ ಇದು ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ? ಸಿ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಅದೇ ತರ ವೈ ಇಂದ ಸ್ಟಾರ್ಟ್ ಆಗೋ ಸಿಲಬಲ್ ಸಹ ನಾವು ಯ ಅಂತ ಯೂಸ್ ಮಾಡ್ತೀವಿ. ಬಿಯಾಂಡ್, ಲಾಯರ್, ಪ್ಲೇಯರ್, ಅದೊಂದು ರೂಲ್ ಆಯ್ತು. ಆಮೇಲೆ ಐ ಎಲ್ಲಿ ಬರುತ್ತೆ? I, Y ಬಂದಾಗ ನಾವು ಐ ಅಂತ ಎಲ್ಲಿ ಉಚ್ಚಾರಣೆ ಮಾಡಬೇಕು? ಸಿಂಗಲ್ ಸಿಲಬಲ್ ವರ್ಡ್ ಅಲ್ಲಿ ಕೊನೆಯಲ್ಲಿ ಬಂದಾಗ, ಸಣ್ಣ ಸಣ್ಣ ವರ್ಡ್ ಕೊನೆಯಲ್ಲಿ ಬಂದಾಗ, ಕ್ರೈ, ಫ್ರೈ, ಟ್ರೈ ಇದರಲ್ಲಿ. ಅದಲ್ಲದೆ ಯಾವುದೇ ಮಲ್ಟಿ ಸಿಲಬಲ್ ವರ್ಡ್, ಒಂದಕ್ಕಿಂತ ಜಾಸ್ತಿ ಸಿಲಬಲ್, ಮಲ್ಟಿ ಸಿಲಬಲ್ ಬೇಡ, ದೊಡ್ಡ ಪದ, ದೊಡ್ಡ ಪದದಲ್ಲಿ ನಿಮಗೆ ಐ ಅಂತ ಉಚ್ಚಾರಣೆ ಬಂತು ಅಂತ ಇಟ್ಕೊಳ್ಳಿ, ಅಲ್ಲಿ ವೈ ಹಾಕಬೇಕು. ಓಕೆ, ಇನ್ನು ಅದಲ್ಲದೆ ನೆಕ್ಸ್ಟ್ ಯಾವಾಗ ಫಸ್ಟ್ ಸಿಲಬಲ್ ಕೊನೆಯಲ್ಲಿ, ಸೊ ಇದು ಫಸ್ಟ್ ಸಿಲಬಲ್ ಸ್ಟಾರ್ಟಿಂಗ್ ಯಾವುದು? ಸಿ, ಎಂಡಿಂಗ್ ಯಾವುದು? ವೈ. ಫಸ್ಟ್ ಸಿಲಬಲ್ ಕೊನೆಯಲ್ಲಿ ನಾವು ವೈ ಹಾಕಿದಾಗ ಅದನ್ನ ಐ ಅಂತಾನೆ ಹೇಳಬೇಕು ಹೊರತು ಇ ಅಂತ ಹೇಳಂಗಿಲ್ಲ.
ಅರ್ಥ ಆಯ್ತಾ? ರೈಟ್? ಓಕೆ. ಸೊ ಇಲ್ಲಿ ನೋಡಿ, ಹೈ, ಹೈಡ್ರೋಜನ್, ಹೈಡ್ರೋಜನ್, ಹಿಡ್ರೋಜನ್ ಅಂತ ಹೇಳಲ್ಲ, hydrogen, hydrogen. Okay, right. ಅದೇ ತರ ನೋಡಿ, ನಿಮಗೆ I first syllable ending ಅಲ್ಲಿ ಬರುವಂತಹ, ಮ್ಯೂಟ್ ಮಾಡ್ಕೊಳ್ಳಿ ಹನುಮಂತಪ್ಪ, ಫಸ್ಟ್ ಸಿಲೆಬಲ್ ಎಂಡಿಂಗ್ ಅಲ್ಲಿ ಬರುವಂತಹ, ಹಾ thank you, first syllable ending ಅಲ್ಲಿ ಬರುವಂತಹ I sound ಬರುವಂತದ್ದು, ಅಲ್ಲಿ ವೈ ಇರುವಂತದ್ದು ನೋಡಿ, Python, Python, cycle, cyborg, cyanide, tyrant, hybrid, typhus, typhoid, tycoon, typhoon, hydrate, high, ಎಲ್ಲ ನಿಮಗೆ ವೈ ಇದೆ, ಎಲ್ಲ ಸೌಂಡು ನಿಮಗೆ I I I ಅಂತಾನೆ ಹೇಳಬೇಕು. ಓಕೆ, ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಇಲ್ಲಿ ನೋಡಿ. ಓಕೆ, ವೈ ಮಲ್ಟಿ ಸಿಲೆಬಲ್ ಪದದ ಕೊನೆಯಲ್ಲಿದ್ದಾಗ ಅದು ದೀರ್ಘ ಇ ಶಬ್ದವನ್ನು ಹೇಳುತ್ತದೆ. ಮಲ್ಟಿ ಸಿಲೆಬಲ್ ಪದದಲ್ಲಿದ್ದಾಗ ಕೊನೆಯಲ್ಲಿದ್ದಾಗ ದೀರ್ಘ E, long E. Okay, so ಈಗ ನಾವು ಎಷ್ಟು ಕಲ್ತೀವಿ? ಫಸ್ಟ್ ಯ, ಆಮೇಲೆ ಐ, ಆಮೇಲೆ ಲಾಂಗ್ ಇ, ಸ್ಮಾಲ್ ಇ ಇನ್ನೊಂದು ಬರುತ್ತೆ, ಎಲ್ಲಿಂತ ನೋಡೋಣ. ಲಾಂಗ್ ಇ ಬರುತ್ತೆ. ಈಗ ಉದಾಹರಣೆಗೆ, ಸೊ ಇದೆಲ್ಲ ನಾವು ಇ ಇ ಇ ಚಿಕ್ಕ ಸೌಂಡ್ ಅಂತಾನೆ ಹೇಳ್ಕೊಂಡು ಬಂದಿದ್ವಿ, ಬಟ್ ಆಕ್ಚುಲಿ ಇದು ವೈ ಕೊನೆಯಲ್ಲಿ ಬಂದ್ರೆ funny, bunny, sunny, rainy, messy, tiny, fuzzy, crazy. ಇಲ್ಲಿ ಇ ಅಂತ ಎಳಿಬೇಕು ನಾವು ಯಾವಾಗಲೂ. ಬೇಬಿ, ಇ, ಸಣ್ಣ ಇ ಅಲ್ಲ, long E. Dizzy, lazy, angry, happy, lucky, pretty, city, family, baby, story, E. E ಅಂದ್ರೆ ಈ ಶಬ್ದ ಬರುತ್ತೆ ಇದು ಕೊನೆಯಲ್ಲಿ. ಕೊನೆಯಲ್ಲಿ ವೈ ಬಂದಾಗ ಏನ್ ಬರುತ್ತೆ? ಇ ಅಂತ ಬರುತ್ತೆ. ಯಾವಾಗ? Multi syllable word. Multi syllable ಅಂದ್ರೆ ಸಾಮಾನ್ಯವಾಗಿ ಮಲ್ಟಿ ಸಿಲೆಬಲ್, ಅಪಾರ್ಟ್ ಫ್ರಮ್ ನಾನು ಅವಾಗಲೇ ತೋರಿಸಿದ್ನಲ್ಲ ಐ ಬರುವಂತ ಮಲ್ಟಿ ಸಿಲೆಬಲ್, ಅವೆಲ್ಲ ಬಿಟ್ಟು ಬೇರೆ ಯಾವುದೇ ಪದದಲ್ಲಿ ನಿಮಗೆ ವೈ ಬಂದ್ರೆ ಈ ತರ ಇ ಅಂತ ಹೇಳ್ತೀವಿ. ಅಲ್ಲಿಗೆ ಎಷ್ಟು ಸೌಂಡ್ ಆಯ್ತು ವೈದು? ಫಸ್ಟ್ ಯ, ಫಸ್ಟ್ ಎಷ್ಟು ಸೌಂಡ್ ಆಯ್ತು? ನಾವು ಎಷ್ಟು ಸೌಂಡ್ ನೋಡಿದ್ವಿ ಈಗ? ಮೂರು ಸೌಂಡ್ ನೋಡ್ದಂಗಾಯ್ತು. ಒಂದು ಯ, ಇನ್ನೊಂದು ಇ, ರೈಟ್? ಯ, ಇ, ಇನ್ನೊಂದು ಸೌಂಡ್ ಯಾವುದು?
I sir.
I.
ಓಕೆ, ಇನ್ನೊಂದು ಉಳಿದಿರೋದು ಚಿಕ್ಕ ಇ, ಇದೆಲ್ಲ ಬರುತ್ತೆ ಅಂತ ನೋಡೋಣ. ಈಗ ನೋಡಿ, ಒಟ್ಟು ವೈ ಅಕ್ಷರಕ್ಕೆ ನಿಮಗೆ 4 ಸೌಂಡ್ಸ್ ಬಂತು. ವೈ ಎರಡು ವ್ಯಂಜನಗಳ ನಡುವೆ, ಎರಡು ವ್ಯಂಜನಗಳ ಟೂ ಕಾನ್ಸನೆಂಟ್ಸ್ ನಡುವೆ ಇದ್ದಾಗ ಅದು ಸಾಮಾನ್ಯವಾಗಿ ಹ್ರಸ್ವ ಇ, ಶಾರ್ಟ್ I ಶಬ್ದವನ್ನು ಹೇಳುತ್ತದೆ. ಎರಡು ಎಕ್ಸೆಪ್ಷನ್ಸ್ ಇರುತ್ತೆ, ಒಂದು ಎರಡು ಎಕ್ಸೆಪ್ಷನ್ಸ್ ಇರ್ಬೋದು, ಬಟ್ ಸಾಮಾನ್ಯವಾಗಿ ನಿಮಗೆ ಇಲ್ಲಿ ಎರಡು ವ್ಯಂಜನಗಳ ನಡುವೆ, ಇದನ್ನು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ, ಎರಡು ವ್ಯಂಜನಗಳ ನಡುವೆ, ಎರಡು ವ್ಯಂಜನಗಳ ನಡುವೆ ಇದ್ದಾಗ ಏನ್ ಸೌಂಡ್ ಬರುತ್ತೆ? ಈ ಸೌಂಡ್ ಬರುತ್ತೆ. ಸೊ ಎರಡು ವ್ಯಂಜನ, ಜಿ ವ್ಯಂಜನ ತಾನೆ, ಎಂ, ಜಿ ಮತ್ತೆ ಎಂ ಎರಡು ವ್ಯಂಜನ. ಜಿಮ್, ಜೈಮ್ ಅಂತ ಹೇಳಲ್ಲ. ಸಿ, ಎಸ್, ಸೈಸ್ ಅಲ್ಲ, ಸಿಸ್. ಎಚ್ ಮತ್ತೆ ಹಿಮ್, ಹಿಮ್. ಸೊ ಈಗ ಎರಡು ವ್ಯಂಜನ ಅಂತ ಹೇಳಿದ್ರು ಅದರಲ್ಲಿ ನಾವು ಈಗ ಐ, ಈಗ ನೋಡಿ ಸೈಕಲ್, ಇದು ವ್ಯಂಜನ, ಇದು ವ್ಯಂಜನನೇ. ಆದ್ರೆ ಇಲ್ಲಿ ಐ ಅಂತ ಬಂದಿರೋದ್ರಿಂದ ನಾವು ಆಕ್ಚುಲಿ ಸೈಕಲ್ನ ಈ ತರ ಸಿಲೆಬಲ್ ಪ್ರಕಾರ ಬಿಡಿಸಿದಾಗ ಏನಾಗುತ್ತೆ, ಅಲ್ಲಿ ಐ ಅಂತ ಹೇಳ್ತೀವಿ. ಎರಡು ವ್ಯಂಜನ ಅದು ತಗೋಬಾರ್ದು. ಅದರಲ್ಲಿ ನಾವು ಈ ತರ ವರ್ಡ್ಸ್ ಅಲ್ಲಿ ಸಿಲೆಬಲ್ ನ ನಾವು ಕೌಂಟ್ ಮಾಡಿ ಸಿಲೆಬಲ್ದು ಕೊನೆಯಲ್ಲಿ ಫಸ್ಟ್ ಸಿಲೆಬಲ್ ಅಲ್ಲಿ ಲಾಸ್ಟ್ ಅಕ್ಷರ ಬರೋದು ವೈ ಬಂದಾಗ ಆ ತರ ಕನ್ಸಿಡರ್ ಮಾಡಬೇಕು. ನೀವು ಇದರಲ್ಲೂ ಕಾನ್ಸನೆಂಟ್ ಇದೆ, ಇದರಲ್ಲೂ ಕಾನ್ಸನೆಂಟ್ ಇದೆ, ನೀವು ಈ ತರ ಈ ಸೌಂಡ್ ಬರುತ್ತೆ ಅಂತ ಆರ್ಗ್ಯೂ ಮಾಡಬಾರ್ದು. ಓಕೆ, ನೋಡಿ ಎಂ ಟಿ ಇದು ಶಾರ್ಟ್ ಸೌಂಡ್, ಮಿತ್, ಮೈತ್ ಅಲ್ಲ. S N short, S S short, S L ಅಲ್ಲ sorry C L short, S N, S M, ಇಲ್ಲಿ ವೈ ಇದೆ. ಸೊ ಇಲ್ಲೆಲ್ಲ ನಿಮಗೆ ಏನ್ ಸೌಂಡ್ ಬರುತ್ತೆ? ಇ. ಏನು gym, cyst, hymn, myth, sink, system, cylinder, syntax, symptom, symbol, crystal, mystery, lyric, pyramid, rhythm, crypt, typical, cynical. Okay, ಅರ್ಥ ಆಯ್ತಾ ಎಲ್ರಿಗೂ? ಸೊ ಇದರ ಅರ್ಥ ಏನು? ವೈ ಅಕ್ಷರಕ್ಕೆ 4 ಸೌಂಡ್ ಇದೆ. ಒಂದು ಯ, ಇ, I, ಓಕೆ, ಸೊ ಇದರರ್ಥ ಏನು? ವೈ ಅನ್ನೋ ಅಕ್ಷರ, it is a special consonant. ಅದು ವವೆಲ್ ಸೌಂಡು ಮಾಡುತ್ತೆ, ಕಾನ್ಸನೆಂಟ್ ಸೌಂಡು ಮಾಡುತ್ತೆ. ಕಾನ್ಸನೆಂಟ್ ಸೌಂಡ್ ಏನು? ಯ ಯ ಯ. ವವೆಲ್ ಸೌಂಡ್ ಏನು? I, E, E. ಈ ಮೂರು ಸೌಂಡ್ಗೂ ಇದನ್ನ ನಾವು ಯೂಸ್ ಮಾಡ್ತೀವಿ. ಓಕೆ, ಅರ್ಥ ಆಗ್ತಿದೆಯಲ್ಲ? ಸೊ ವರ್ಡ್ಸ್ ನೋಡಿ ಕರೆಕ್ಟಾಗಿ ಒಂದ್ಸಲ ಇದೇನಿದೆ ಕನ್ನಡದಲ್ಲಿ ನಾನು ಕೊಟ್ಟಿರೋ ರೂಲ್ ಏನಿದೆ ಅದನ್ನು ಕರೆಕ್ಟಾಗಿ ಓದ್ರಿ. ಒಂದ್ ಎರಡು ಮೂರು ಸಲ ಓದಿದಾಗಲೇ ನಿಮಗೆ ತಲೆಗೆ ಹತ್ತೋದು. ಓಕೆ, ಆಮೇಲೆ ನಿಮಗೆ ಸಿಲಬಲ್ ಗೊತ್ತಿರಬೇಕು, ಸಿಲಬಲ್ ಸ್ಟಾರ್ಟಿಂಗ್ ಏನು ಅಂತ ಗೊತ್ತಿರಬೇಕು, ಸಿಲಬಲ್ ಎಲ್ಲಿ ಬರುತ್ತೆ, ಸಿಲಬಲ್ ಸ್ಪ್ಲಿಟ್ ಮಾಡಕ್ ಬಂದ್ರೆ ಮಾತ್ರ ನಿಮಗೆ ಸಿಲಬಲ್ ಅನ್ನೋದು ಅರ್ಥ ಆಗುತ್ತೆ. ಅರ್ಥ ಆಯ್ತಲ್ಲ? ಸೊ ಇಲ್ಲಿ ನೋಡಿ, ಸಿಮ್ ಟಮ್, ಇಲ್ಲಿ ಪಿ ಸೈಲೆಂಟ್ ಆಗಿರುತ್ತೆ, ಸಿಮ್ಟಮ್. ಸೊ ಇದು ಸಿನ್ ಟ್ಯಾಕ್ಸ್, ಇದು two syllable. Okay, so but ಇದ್ರ ಮಧ್ಯದಲ್ಲಿ ನಾವು ಇದನ್ನ ಸಿಲಬಲ್ ಅಂತ ತಗೊಳ್ಳಲ್ಲ, ಇಲ್ಲಿ ನಾವು ಬರೀ ಕಾನ್ಸನೆಂಟ್ ಅಂತ ತಗೋಬೇಕು. ನಾನು ಸಿಲಬಲ್ ಅಂದ್ರೆ ಏನು ಅಂತ ಇದ್ರ ಮೂಲಕ ಹೇಳ್ತಾ ಇದ್ದೀನಿ. ಓಕೆ, ಅರ್ಥ ಆಯ್ತಲ್ಲ? ರೈಟ್, ನೆಕ್ಸ್ಟ್ ಇನ್ನೂ ಕೆಲವು ವಿಚಿತ್ರ ವಿಷಯಗಳಿದಾವೆ ಕನ್ನಡದಲ್ಲಿ, ಅಲ್ಲ ಸಾರಿ ಇಂಗ್ಲಿಷಲ್ಲಿ. ನೋಡಿ, ವರ್ಡ್ಸ್ ನಾನು ಆಲ್ಮೋಸ್ಟ್ ನಿಮಗೆ ಇಂಗ್ಲಿಷಲ್ಲಿ ಬರೋ ವರ್ಡ್ಸ್ ಎಲ್ಲ ಹುಡುಕಿ ನಾನು ಇಲ್ಲಿ ಕೊಟ್ಟಿದ್ದೀನಿ. ಈ ವರ್ಡ್ಸ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಆಯ್ತು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಸ್ಪೆಲ್ಲಿಂಗ್ ರೂಲ್ಸ್ ಅನ್ನ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈ ವರ್ಡ್ಸ್ ಅನ್ನ ಇಲ್ಲಿ ನೋಡ್ಕೊಂಡು ಇಲ್ಲಿ ಒಂದ್ಸಲ ಪ್ರಾಕ್ಟೀಸ್ ಮಾಡಿದ್ರೆ ಆಮೇಲೆ ಈ ವರ್ಡ್ ನಿಮಗೆ ಸೆಂಟೆನ್ಸ್ ಅಲ್ಲಿ ಪ್ಯಾರಾಗ್ರಾಫ್ ಅಲ್ಲಿ ಬಂದಾಗ ಐ ಹೇಳ್ಬೇಕಾ ಇ ಹೇಳ್ಬೇಕಂತ ಕನ್ಫ್ಯೂಷನ್ ಇರಲ್ಲ. ಓಕೆ, ಅರ್ಥ ಆಯ್ತಲ್ಲ? ಹಾ, ಸೊ ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಅವಾಗಲೇ ನಿಮಗೆ ತಲೆಯಲ್ಲಿ ಕೂತ್ಕೊಳ್ಳೋದು. ವರ್ಡ್ಸ್ ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನಾನು ಅದಕ್ಕೆ ನಿಮಗೆ ವರ್ಡ್ಸ್ ಅನ್ನ ಹುಡುಕಿ ಹುಡುಕಿ ಕೊಟ್ಟಿದ್ದೀನಿ. ಒಂದಷ್ಟು ಎಷ್ಟು ವರ್ಡ್ಸ್ ಅದರಲ್ಲಿ ಬರುತ್ತೆ, ಆ ಕ್ಯಾಟಗರಿಯಲ್ಲಿ ಎಷ್ಟು ವರ್ಡ್ಸ್ ಬರುತ್ತೆ, ಎಲ್ಲಾ ವರ್ಡ್ಸ್ ನಾನು ನಿಮಗೆ ಹುಡುಕಿ ಕೊಟ್ಟಿರೋದು. ಆ ವರ್ಡ್ಸ್ ಪ್ರಾಕ್ಟೀಸ್ ಮಾಡಿದ್ರು ಸಾಕು. ಓಕೆ, ನೆಕ್ಸ್ಟ್ ಯಾವ್ದು ನೋಡೋಣ ಅಂತ ಹೇಳಿದ್ರೆ 3 different sounds. Okay, so break ತೊಗೊಳ್ಳೋಣ, ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ.